Hi friends, welcome to Shweta channel. Friends, ಇವತ್ತು ನಾನು ತಂದೂರಿ ಚಿಕನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ತಂದೂರಿ ಚಿಕನ್ ಇವತ್ತು ಓವೆನ್ನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಆ ತಂದೂರಿ ಚಿಕನ್ನ ಓವೆನ್ನಲ್ಲಿ ಹೇಗೆ ಮಾಡೋದು ಅನ್ನೋ ವಿಡಿಯೋನ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಶೇರ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮಾಡೋದು ಹೇಗೆ ನೋಡೋಣ ಬನ್ನಿ. ಇಲ್ಲಿ ನೋಡ್ಬೋದು, ಮೊದಲಿಗೆ ನಾನು ಒಂದು ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ನೋಡ್ಬೋದು 1 ಟೀ ಸ್ಪೂನಷ್ಟು ಜೀರಾ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಜೊತೆಗೆ ನೋಡ್ಬೋದು 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ನೋಡ್ಕೊಳ್ಳಿ, ನಿಮಗೆ ಖಾರ ಎಷ್ಟು ಬೇಕಾಗುತ್ತೆ ಚಿಲ್ಲಿ ಪೌಡ್ರು ಅದನ್ನು ನೋಡ್ಕೊಂಡು ಹಾಕೋಬೇಕಾಗುತ್ತೆ. ಈ ಮೂಮೆಂಟಲ್ಲಿ ನೋಡ್ಬೋದು ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡ್ರನ್ನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನವನ್ನು ಕೂಡ ನಾನು ಹಾಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನಾನಿಲ್ಲಿ ಒಂದು ಸ್ವಲ್ಪದಷ್ಟು ಪಿಂಚಷ್ಟು ಫುಡ್ ಕಲರ್ನ ಹಾಕೋತಾ ಇದ್ದೀನಿ. ನೀವು ಫುಡ್ ಕಲರ್ ಬೇಡ ಅನ್ನೋರು ನೀವು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಇದ್ದರೆ ಮನೆಯಲ್ಲೇ ಆ್ಯಡ್ ಮಾಡ್ಬೋದು, ತೊಂದರೆ ಇಲ್ಲ. ಇಲ್ಲಿ ನೋಡ್ಬೋದು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ತಂದೂರಿ ಚಿಕನ್ ಪೌಡರ್ ಸಿಗುತ್ತೆ. ನಾನಿದು ಹೊರಗಡೆ ಅಂಗಡಿಯಿಂದ ತೊಗೊಂಬಂದಿರೋದು, ಯಾವ ಬ್ರ್ಯಾಂಡ್ ಬೇಕಾದರೂ ತೊಗೊಂಬನ್ನಿ, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ನಾನು ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಮೊಸರನ್ನ ಹಾಕೋತಾ ಇದ್ದೀನಿ. ಇಲ್ಲಿ ಮೊಸರು ಹಾಕೊಳ್ಳೋದ್ರಿಂದ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ ಅನ್ನೋದಕ್ಕೋಸ್ಕರ ಒಂದು ಅರ್ಧದಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕೋತಾ ಇದ್ದೀನಿ ಇದಕ್ಕೆ. ಹಾಗೆ ನೋಡ್ಬೋದು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ. ನಿಮಗೆ ಕಾರ್ನ್ಫ್ಲೋರ್ ಬೇಕಂದರೆ ಹಾಕೊಳ್ಳಿ, ಕಾರ್ನ್ಫ್ಲೋರ್ ಇಲ್ಲ ಅನ್ನೋರು ಮೈದಾ ಹಿಟ್ಟು ಇಲ್ಲಾಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಆ್ಯಡ್ ಮಾಡ್ಕೋಬೋದು, ತೊಂದರೆ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪನ್ನು ನೋಡಿಕೊಂಡು ಹಾಕೊಳ್ಳಿ ನೀವು. ಈ ಮೂಮೆಂಟಲ್ಲಿ ಎಲ್ಲವನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಪೇಸ್ಟ್ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೋಡ್ಬೋದು ಚೆನ್ನಾಗಿ ನೀಟಾಗಿ ಯಾವುದೇ ರೀತಿ ಗಂಟಿಲ್ದಿರೋ ಥರ ನೀಟಾಗಿ ಈ ರೀತಿ ಪೇಸ್ಟ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಮೂಮೆಂಟಲ್ಲಿ ನಾನು ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿರುವಂಥ ಚಿಕನ್ನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡ್ಬೋದು ನಾವು ರೆಡಿ ಮಾಡ್ಕೊಂಡಿರೋ ಪೇಸ್ಟ್ ಜೊತೆಗೆ ಚಿಕನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಈ ಉಪ್ಪು ಖಾರ ಎಲ್ಲ ಏನಿದೆ ನಾವು ಪೇಸ್ಟ್ ಮಾಡ್ಕೊಂಡಿರೋದು ಅದೆಲ್ಲ ಚೆನ್ನಾಗಿ ಚಿಕನ್ಗೆ ಏನು ಕೋಟ್ ಆಗಬೇಕು, ಆ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ನೀಟಾಗಿ ಕ್ಲಿಯರಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಕೂಡ ಇದೇ ಫಸ್ಟ್ ಟೈಮು ಮನೆಯಲ್ಲಿ ಮೈಕ್ರೋವೇವ್ನಲ್ಲಿ ಈ ರೀತಿ ತಂದೂರಿ ಚಿಕನ್ನ ಮಾಡ್ತಾ ಇರೋದು. ಹಾಗಾಗಿ ನಾವು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಹೇಗೆ ಮಾಡೋದು ಒಂದು ರೆಸಿಪಿನ ಅಂತ ನಾವು ಮಾಡ್ತಾಯಿದ್ದೀವಿ. ಇವಾಗ ಇಲ್ಲಿ ನೋಡ್ಬೋದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಅದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕೆಲವು ಜನ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಏನು ಮಾಡಿದೆ, ನಾವು ಹಾಕಿರುವಂಥ ಮಸಾಲೆ ಎಲ್ಲ ಚೆನ್ನಾಗಿ ಕೋಟ್ ಆಗಬೇಕು. ಆ ರೀತಿ ಇದನ್ನ ಚೆನ್ನಾಗಿ ನೋಡ್ಬೋದು ಚಿಕನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ನಾವು ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಚಿಕನ್ನಿಗೆ ಏನಿದೆ ಈ ಮಸಾಲೆ ಎಲ್ಲ ಚೆನ್ನಾಗಿ ಹೊಂದುತ್ತೆ. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ. ಹಾಗೆ ತುಂಬ ಜನ ಮೆಸೇಜ್ಗಳನ್ನ ಮಾಡ್ತಾಯಿದ್ದೀರಾ, ವೀಡಿಯೋಸ್ ನೋಡಿ ತುಂಬ ಖುಷಿಯಾಗುತ್ತೆ. ನಿಮ್ಮ ಮೆಸೇಜ್ಗಳೆಲ್ಲ ತುಂಬ ಹೃದಯ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಈ ಮೂಲಕ ನಿಮ್ಮ ಹತ್ರ ಕೇಳ್ಕೊತೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದ ಮೂಮೆಂಟಲ್ಲಿ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ನೋಡ್ಬೋದು, ನಾನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈ ಮೂಮೆಂಟಲ್ಲಿ ಒಂದು ಕ್ಯಾಪ್ನ ಕ್ಲೋಸ್ ಮಾಡಿ 1 ಅವರ್ ಇದನ್ನ ಮ್ಯಾರಿನೇಟ್ ಆಗಿಬಿಡೋಣ. ಇವಾಗ ಇಲ್ಲಿ ನೋಡ್ಬೋದು, ಇದು 1 ಅವರ್ ಆಗಿದೆ. 1 ಅವರ್ ಆದಮೇಲೆ ನಾನು ಈ ಕ್ಯಾಪ್ನ ಓಪನ್ ಮಾಡ್ತಾಯಿದ್ದೀನಿ. 1 ಅವರ್ ಆಗಿದೆ. ಇಷ್ಟು ಆದರೆ ಸಾಕು. ಇದನ್ನು ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ನೋಡ್ಬೋದು, ಓವೆಂದು ಒಂದು ಗ್ರಿಲ್ ಸ್ಟ್ಯಾಂಡನ್ನ ತೊಗೊಂಡಿದ್ದೀನಿ. ಆ ಗ್ರಿಲ್ ಸ್ಟ್ಯಾಂಡ್ಗೆ ಇವಾಗ ನಾವೇನು ಮಾಡಬೇಕು, ಫಸ್ಟು ನೀಟಾಗಿ ಆಯಿಲ್ನ ಅಪ್ಲೈ ಮಾಡಬೇಕಾಗತ್ತೆ ಎಲ್ಲ ಕಡೆಯೂ. ಯಾವುದೇ ರೀತಿ ಅದಕ್ಕೆ ಕಚ್ಕೊಬಾರ್ದು ಅನ್ನೋದು ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋಣ ಫುಲ್ಲು ನೀಟಾಗಿ. ಇವಾಗ ಇಲ್ಲಿ ನೋಡ್ಬೋದು, ನಾನು ಕಂಪ್ಲೀಟಾಗಿ ಆಯಿಲ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಚಿಕನ್ ಏನಿದೆ, ಆ ಚಿಕನ್ನ ಫುಲ್ ಗ್ರಿಲ್ ಮೇಲೆಲ್ಲ ಕಂಪ್ಲೀಟಾಗಿ ಇದನ್ನ ಜೋಡಿಸ್ಕೊಳ್ಳೋಣ. ಅಂದರೆ ಮೀನ್ಸ್ ಈ ರೀತಿ ಎಲ್ಲ ಗ್ರಿಲ್ ಮೇಲೆ ನೀಟಾಗಿ ಜೋಡಿಸ್ಕೋಬೇಕಾಗತ್ತೆ. ಇದು ಒಂದು ರೀತಿ ಈ ಡಯಟ್ ಮಾಡೋರಿಗೆ ಆಗಿರ್ಬೋದು, ಕೆಲವರು ಆಯಿಲ್ ಫುಡ್ ತಿನ್ನಲ್ಲ, ಜಂಕ್ ಫುಡ್ ತಿನ್ನಲ್ಲ, ತುಂಬ ಆಯಿಲಲ್ಲಿ ಬಾಯ್ಲ್ ಮಾಡಿರೋದು ಬೇಡ ಫುಡ್ಡು ಅನ್ನೋರು ಈ ರೀತಿ ಮಾಡ್ಕೋಬೋದು. ಯಾಕೆಂದರೆ ಇದಕ್ಕೆ ಜಾಸ್ತಿ ನಾವು ಯಾವುದೇ ಕಬಾಬ್ ಆಗಿರ್ಬೋದು, ಬೇರೆ ಏನೇ ಆಗಿರ್ಬೋದು, ಚೆನ್ನಾಗಿ ಆಯಿಲಲ್ಲಿ ಡೀಪ್ ಫ್ರೈ ಮಾಡೇ ಮಾಡ್ತೀವಿ. ಬಟ್ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ನಾವು ಆಯಿಲಲ್ಲಿ ಯಾವುದೇ ರೀತಿ ಫ್ರೈ ಮಾಡಲ್ಲ, ಜಸ್ಟ್ ಸ್ಟೀಮ್ ಮಾಡ್ಕೊಂಡು ತಿನ್ನೋದ್ರಿಂದ ಇದೊಂಥರ ಬೆಸ್ಟ್ ರೆಸಿಪಿ ಅಂತ ಹೇಳ್ಬೋದು.
ಕನ್ವೆನ್ಷನ್ ಮೋಡ್ನಲ್ಲಿ ಮಾಡ್ತಾ ಇರೋದ್ರಿಂದ ತಂದೂರಿನ ಚಾರ್ಕೋಲ್ ಮೋಡ್ನಲ್ಲಿ ಮಾಡ್ತಾ ಇಲ್ಲ. ಹಾಗಾಗಿ it should be get a pre heat.
ಇಲ್ಲಿ ಇವಾಗ ಇದನ್ನು ನಾವು ಪ್ರೀ ಹೀಟ್ ಮಾಡ್ಕೋಬೇಕಾಗುತ್ತೆ. ಪ್ರೀ ಹೀಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ನಾನು ಗ್ರಿಲ್ ಸ್ಟ್ಯಾಂಡ್ನ ಏನಿದೆ ಹೂವಿನ ಒಳಗಡೆ ಇಡ್ತಾ ಇದ್ದೀವಿ. ಇಟ್ಬಿಟ್ಟು ಇದನ್ನು ನೀಟಾಗಿ ನೋಡ್ಬೋದು ಏನಿದೆ, ಇದರ ಡೋರ್ನ ಕ್ಲೋಸ್ ಮಾಡ್ತಾ ಇದ್ದೀವಿ. ಇವಾಗ ಇದನ್ನು ಏನು ಮಾಡಬೇಕು, ಮಿನಿಮಮ್ 20 ಮಿನಿಟ್ಸ್ಗೆ ಇಟ್ಕೊತೀವಿ. 20 ಮಿನಿಟ್ಸ್ ಇದು ಚೆನ್ನಾಗಿ ಒಳಗಡೆ ಸ್ಟೀಮಾಗಿ ಬಾಯ್ಲ್ ಆಗಬೇಕಾಗುತ್ತೆ. ಚೆನ್ನಾಗಿ ಬೇಯಲಿಕ್ಕೆ 20 ಮಿನಿಟ್ಸ್ ಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, 20 ಮಿನಿಟ್ಸ್ ಆನ್ ಮಾಡಿಬಿಟ್ಟು ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಇದು ಸ್ಟಾರ್ಟ್ ಆಗಿದೆ. ಒಳಗಡೆ ನೋಡ್ಬೋದು, ನಿಮಗೆ ಗ್ರಿಲ್ ಸ್ಟ್ಯಾಂಡು ರನ್ ಆಗ್ತಾ ಇರೋದು ಗೊತ್ತಾಗ್ತಾ ಇರುತ್ತೆ. ನೋಡ್ಬೋದು, ಇಲ್ಲಿ ರನ್ ಆಗ್ತಿದೆ. ಇವಾಗ ನಾನು 10 ಮಿನಿಟ್ಸ್ ಆಗಿತ್ತು. 10 ಮಿನಿಟ್ಸ್ ಆದ ತಕ್ಷಣ ಏನು ಮಾಡಿದ್ರೆ ಗ್ರಿಲ್ ಸ್ಟ್ಯಾಂಡ್ನ ಹೊರಗಡೆ ತೊಗೊಂಡು ಮತ್ತು ಇದಕ್ಕೆಲ್ಲ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡ್ತಾಯಿದ್ದೀವಿ. ಇದಕ್ಕೆ ಆಯಿಲ್ನ ಅಪ್ಲೈ ಮಾಡಿಬಿಟ್ಟು ಇದನ್ನೆಲ್ಲವನ್ನು ತಿರ್ಗಿ ಮತ್ತೆ ಉಲ್ಟಾ ಅಂದರೆ ಮೀನ್ಸ್ ರೊಟೇಟ್ ಮಾಡಿ ಹಾಕಿಬಿಟ್ಟು ಮತ್ತೆ ಸ್ಟೀಮ್ ಮಾಡಬೇಕಾಗತ್ತೆ ಇದನ್ನು. ಈಗ ನೋಡ್ಬೋದು, ಎಲ್ಲದಕ್ಕೂ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀವಿ.
ನಾವು ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಎರಡು ಕಡೆ ನೀಟಾಗಿ ಸ್ಟೀಮ್ ಆಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಒಂದೇ ಕಡೆ ಮಾತ್ರ ಸ್ಟೀಮ್ ಆಗಿರುತ್ತೆ. ಹಾಗಾಗಿ ಎರಡು ಕಡೆ ಕೂಡ ರೊಟೇಟ್ ಮಾಡ್ಕೊಂಡು ನಾವು ಸ್ಟೀಮ್ ಮಾಡಬೇಕಾಗುತ್ತೆ. ಇವಾಗ ನೋಡ್ಬೋದು, ಎಲ್ಲದಕ್ಕೂ ಆಯಿಲ್ ಅಪ್ಲೈ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನ ಜಸ್ಟ್ ರೊಟೇಟ್ ಮಾಡಿಬಿಟ್ಟು ಎಲ್ಲವನ್ನು ಇದೇ ರೀತಿ ರೊಟೇಟ್ ಮಾಡಿ ರೊಟೇಟ್ ಮಾಡಿ ಇಡಬೇಕಾಗತ್ತೆ. ಇದನ್ನು ನೋಡ್ಬೋದು, ಇವಾಗ ರೊಟೇಟ್ ಮಾಡಿಕೊಂಡು ಎಲ್ಲದಕ್ಕೂ ಮತ್ತೆ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡ್ತಾಯಿದ್ದೀವಿ. ನಿಮಗೇನಾದರೂ ಆಯಿಲ್ ಅಪ್ಲೈ ಮಾಡೋದು ಬೇಡ ಅಂದರೆ ನೀವು ಆಯಿಲ್ ಹಂಗೆ ಡ್ರೈ ಕೂಡ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ತಾಯಿದ್ವಿ ನಾವು ಒಂದು ಆಯಿಲ್ ಬ್ರಷ್ ತೊಗೊಂಡು. ಇವಾಗ ಏನು ಮಾಡಿದೆ, ಎಲ್ಲದಕ್ಕೂ ಆಯಿಲ್ ಇವಾಗ ನೋಡ್ಬೋದು ಚೆನ್ನಾಗಿ ಫುಲ್ ಎರಡು ಕಡೆ ಆಯಿಲ್ ಅಪ್ಲೈ ಮಾಡಿ ಮತ್ತೆ ಇದನ್ನು ನಾವು ಓವನ್ ಒಳಗಡೆ ಇಡ್ತಾ ಇದ್ದೀವಿ. ನಾನು ಮೊದಲೇ ಕೂಡ ಬಿಫೋರ್ ಕೂಡ 10 ಮಿನಿಟ್ಸ್ ಬಾಯ್ಲ್ ಮಾಡ್ಕೊಂಡಿದ್ವಿ. ಜಸ್ಟ್ ಇವಾಗ ಒಂದು 10 ಮಿನಿಟ್ಸು, ಅಂದರೆ ಟೋಟಲ್ 20 ಮಿನಿಟ್ಸ್ ಅದನ್ನ ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಮತ್ತೆ ಕ್ಲೋಸ್ ಮಾಡಿ ಜಸ್ಟ್ ಇವಾಗ ತಿರ್ಗಿ ಮತ್ತೆ ಒಂದು 10 ಮಿನಿಟ್ಸಲ್ಲಿ ಇಟ್ಬಿಟ್ಟು ಇವಾಗ ಇದನ್ನು ಸ್ಟಾರ್ಟ್ ಮಾಡೋಣ. ನೋಡ್ಬೋದು ಒಳಗಡೆ ರನ್ ಆಗ್ತಾಯಿದೆ. ಇವಾಗ 10 ಮಿನಿಟ್ಸ್ ಆಗಿದೆ. ನಾವು ಗ್ರಿಲ್ ಸ್ಟ್ಯಾಂಡ್ ಹೊರಗಡೆ ತೆಗಿತಾ ಇದ್ದೀವಿ. ಇಲ್ಲಿ ನೋಡ್ಬೋದು ತೆಗೆದಿದ್ದೀವಿ, ಕಂಪ್ಲೀಟಾಗಿ ಆಗಿದೆ. ಏನಿದೆ ತಂದೂರಿ ಚಿಕನ್ ಕಂಪ್ಲೀಟಾಗಿ ರೆಡಿಯಾಗಿದೆ. ಇವಾಗ ಇದನ್ನೆಲ್ಲವನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ಇಲ್ಲಿ ನೋಡ್ಬೋದು, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಾಗಿದೆ. ಇವಾಗೆಲ್ಲವನ್ನು ಇದನ್ನ ಒಂದು ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನೀವು ನೋಡಿದ್ರಲ್ಲ, ಯಾವುದೇ ಆಯಿಲ್ ಇಲ್ಲದೆ ಎಷ್ಟು ನೀಟಾಗಿ ಎಷ್ಟು ಸೂಪರಾಗಿ ತುಂಬ ಟೇಸ್ಟಿಯಾಗಿ ಆಗಿದೆ ಈ ತಂದೂರಿ ಚಿಕನ್ನು. ಹೀಗೆಲ್ಲವನ್ನು ಒಂದು ಸರ್ವಿಂಗ್ ಪ್ಲೇಟ್ಗೆ ತೆಗೆದಿಟ್ಕೊತಾ ಇದ್ದೀನಿ ನಾನು. ಎಲ್ಲವನ್ನು ತೆಗೆದಿಟ್ಕೊಂಡು ಹಾಗೆ ನಾನು ಇನ್ನೊಂದು ಬ್ಯಾಚ್ ಕೂಡ ಆಗುತ್ತೆ, ಅದನ್ನು ಕೂಡ ಇದೇ ರೀತಿ ಚೆನ್ನಾಗಿ ರೋಸ್ಟ್ ಮಾಡ್ಕೊತೀವಿ. ಫ್ರೆಂಡ್ಸ್, ಇವಾಗ ನೀವು ನೋಡಿದ್ರಲ್ಲ ತಂದೂರಿ ಚಿಕನ್ ಮಾಡೋದು ಹೇಗೆ ಅಂತ ನೋಡ್ಬೋದು. ಎಲ್ಲವನ್ನು ಈಗ ನಾನು ಒಂದು ಸರ್ವಿಂಗ್ ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ನೀವು ನೋಡಿದ್ರಲ್ಲ ತಂದೂರಿ ಚಿಕನ್ ಮಾಡೋದು ಹೇಗೆ ಅಂತ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thanks for watching.